ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಎಸ್ಟಿ ನಕಲಿ ಪ್ರಮಾಣ ಪತ್ರಗಳನ್ನು ತಡೆಗಟ್ಟಲು ಆಗಸ್ಟ್ 13ರಂದು ಯಾದಗಿರಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೈದರಾಬಾದ್ ಕರ್ನಾಟಕ ಪ್ರದೇಶ ವಾಲ್ಮೀಕಿ ನಾಯಕ ಸಂಘದ ವಿಭಾಗೀಯ ಕಾರ್ಯದರ್ಶಿ ರಘುವೀರ್ ನಾಯಕ ಹೇಳಿದರು. ಅವರಿಂದು ನಗರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ನಾಯಕ ಸಮುದಾಯದ ಪರ್ಯಾಯ ಪದಗಳಾದ ನಾಯಕ ತಳವಾರ ಮತ್ತು ನಾಯಕ ಪರಿವಾರ ಎಂದು ಕೇಂದ್ರ ಸರ್ಕಾರದ ಸ್ಪಷ್ಟ ಆದೇಶವಿದ್ದರೂ ಸಹ ಹಿಂದುಳಿದ ವರ್ಗದಲ್ಲಿ ಬರುವ ತಳವಾರ ಮತ್ತು ಪರಿವಾರದ ಹೆಸರಿನ ಮೇಲೆ ಅನೇಕ ನಕಲಿ ಎಸ್ಟಿ ಪ್ರಮಾಣ ಪತ್ರಗಳು ಅವ್ಯಾಹತವಾಗಿ ನೀಡಲಾಗುತ್ತಿದೆ. ಇದನ್ನು ತಡೆಗಟ್ಟಲು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಮುಂದಿನ ದಿನಗಳಲ್ಲಿ ಇದನ್ನು ಪ್ರತಿ ಜಿಲ್ಲೆ ಮತ್ತು ರಾಜ್ಯಾದ್ಯಂತ ವಿಸ್ತರಿಸಲಾಗುವುದು. ಕೂಡಲೇ ಸರ್ಕಾರ ಇದರ ಬಗ್ಗೆ ಕ್ರಮ ವಹಿಸಬೇಕು ಎಂದು ಆಗ್ರಹಿಸಿದರು.
ನೇರವಾಗಿ ಮತ್ತು ಸತ್ಯವನ್ನು ಮಾತನಾಡುವ ಕೆಎನ್ ರಾಜಣ್ಣ ಅವರನ್ನು ಸಂಪುಟದಿಂದ ಕೈಬಿಟ್ಟಿದ್ದನ್ನು ವಾಲ್ಮೀಕಿ ಸಮುದಾಯವು ತೀವ್ರವಾಗಿ ಖಂಡಿಸುತ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದು ಸಹಜ. ಈ ಸರ್ಕಾರವು ವಾಲ್ಮೀಕಿ ಸಮುದಾಯದ ಸಚಿವರನ್ನು ಹಂತ ಹಂತವಾಗಿ ರಾಜಕೀಯವಾಗಿ ಮುಗಿಸುತ್ತಿದೆ ಎನ್ನುವ ಭಾವ ಸಮುದಾಯದ ಜನರಲ್ಲಿ ಮೂಡುತ್ತಿದೆ. ಕೂಡಲೇ ಕೆಎನ್ ರಾಜಣ್ಣ ಅವರನ್ನು ಪುನಃ ಸಂಪುಟಕ್ಕೆ ತೆಗೆದುಕೊಂಡು ಅದೇ ಖಾತೆಯನ್ನು ನೀಡಬೇಕು. ಇಲ್ಲವಾದರೆ ಹೋರಾಟವನ್ನು ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಸಿದರು.
ಶ್ರೀ ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಾಳೆ 13ನೇ ತಾರೀಕು ಯಾದಗಿರಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಉದ್ದೇಶ ಏನು ಅಂತಂದರೆ, ಪರಿಶಿಷ್ಟ ಪಂಗಡದ ಹೆಸರಿನ ಮೇಲೆ ತಳವಾರ ಮತ್ತು ಪರಿವಾರ ಸಮುದಾಯಗಳಿಗೆ ನಕಲಿ ಪ್ರಮಾಣ ಪತ್ರಗಳನ್ನು ಅವ್ಯಾಹತವಾಗಿ ವಿತರಣೆ ಆಗ್ತಾ ಇದ್ದಾವೆ. ಇದನ್ನ ಸಾಕಷ್ಟು ಸಲ ನಾವು ಈಗಾಗಲೇ ಮನವಿಗಳನ್ನು ಕೊಟ್ಟಿದ್ದೀವಿ. ಕಳೆದ ಸರ್ಕಾರದ ಅವಧಿ ಕೊನೆ ಹಂತದಲ್ಲೂ ಮತ್ತು ಈ ಸರ್ಕಾರದ ಪ್ರಾರಂಭದಲ್ಲಿಂದಲೂ ನಿರಂತರವಾಗಿ ಮನವಿಯನ್ನ ಕೊಟ್ಕೊಂತ ಬಂದಿದ್ವಿ. ಆದರೆ ಸರ್ಕಾರ ಯಾವುದೇ ಕಿವಿ ಕೊಡ್ತಾ ಇಲ್ಲ. ಈಗಾಗಲೇ ಉಚ್ಚ ನ್ಯಾಯಾಲಯದಲ್ಲಿಯೂ ಸಹ ಆದೇಶ ಆಗಿದೆ. ಆ ಆದೇಶನ ಪಾಲನೆ ಮಾಡ್ರಿ ಅಂತೇಳಿ ಈಗಾಗಲೇ ಸರ್ಕಾರಕ್ಕೆ ನಿರ್ದೇಶನವನ್ನು ನೀಡಿದಾಗ್ಯೂ ಸಹ ಈಗ ಅದು ಆಗಿ 6 ತಿಂಗಳಾಯಿತು. ಆದರೂ ಸಹ ಯಾವುದೇ ಕ್ರಮ ಜರುಗಿಸ್ತಾ ಇಲ್ಲ. ಅದನ್ನ ಪ್ರತಿಭಟಿಸಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ವಿಭಾಗ ಮಟ್ಟದ, ಯಾಕಂತಂದ್ರೆ ಯಾದಗಿರಿಯಲ್ಲಿಯೇ ಅತಿ ಹೆಚ್ಚು ತಳವಾರ ಮತ್ತು ಪರಿವಾರ ಪ್ರಮಾಣ ಪತ್ರಗಳು ಇಶ್ಯೂ ಆಗ್ಯಾವ. ಯಾಕಂದ್ರೆ ಯಾಕೆ ಯಾದಗಿರಿಯಲ್ಲಿ ಇಟ್ಕೊಂಡಿರಿ ಅಂತ ನಿಮ್ ಪ್ರಶ್ನೆ ಉದ್ಭವ ಆಗ್ಬಹುದು.
ಬೆಂಗಳೂರು ನಮಸ್ಕಾರ ಅಭಿಮಾನಿ.
ಇದು ಯಾದಗಿರಿ ಆದ ನಂತರ ಮತ್ತೆ ನಾವು ಒಂದೊಂದು ಜಿಲ್ಲೆಗೆ ಜಿಲ್ಲಾವಾರು ಮಾಡ್ತಾ ಹೋಗ್ತಾ ಇದ್ವಿ. ಅಂದ್ರೆ ಇದು ವಿಭಾಗ ಮಟ್ಟದ್ದು ನಾವು ಯಾದಗಿರಿಯಲ್ಲಿ ಮಾಡ್ತಾ ಇದ್ವಿ ಸ್ವಾಮೀಜಿಗಳ ನೇತೃತ್ವದಲ್ಲಿ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮುದಾಯದವರು ಭಾಗವಹಿಸಬೇಕು ಮತ್ತು ಸರ್ಕಾರಕ್ಕೆ ನಾವು ಆಗ್ರಹಿಸುವುದೇನಂತಂದ್ರೆ ಕೂಡಲೇ ನೀವು ಇದಕ್ಕೆ ಕಡಿವಾಣ ಹಾಕಬೇಕು.
35 ಹೌದೇನ
ಯಾಕಂತಂದ್ರೆ ಕೇಂದ್ರ ಸರ್ಕಾರದ ಕ್ಲಿಯರ್ ನೋಟಿಫಿಕೇಶನ್ ಇದೆ, ಕ್ಲಿಯರ್ ಗೆಜೆಟ್ ನೋಟಿಫಿಕೇಶನ್ ಮಾಡಿ ನಿಮಗೆ ಆದೇಶ ಮಾಡಿದಾಗ್ಯೂ ಸಹ ತಳವಾರ ಪರಿವಾರ ಯಾರು ಅಂಬೋದು ಕ್ಲಿಯರ್ ಕೊಟ್ಟ ಮೇಲೆಯೂ ಸಹ, ಯಾಕಂದ್ರೆ ಬೇರೆ ಬೇರೆ ಸಮುದಾಯಗಳಲ್ಲಿಯೂ ತಳವಾರ ಪರಿವಾರ ಅನ್ನೋದಿದೆ.
ಸಿಕ್ಕಿಲ್ಲ ಅಂಜಣ ಮತ್ತು 3 ವರ್ಷ
ತಳವಾರಿಕೆ ಪರಿವಾರಕ್ಕೆ ಏನೈತೆ ಅದು ಒಂದು ಬೇರೆ ಸಮುದಾಯಗಳಲ್ಲಿ ವೃತ್ತಿ ಆಗಿರ್ಬೋದು, ಆದ್ರೆ ವಾಲ್ಮೀಕಿ ಸಮುದಾಯದಲ್ಲಿ ಅದು ಒಂದು ಜಾತಿ, ಅದು ನಾಯಕ ತಳವಾರ ನಾಯಕ ಪರಿವಾರ ಅನ್ನೋದು. ಹಾಗಾಗಿ ಯಾರು ಈಗ ಅರ್ಜಿ ಕೊಟ್ಟಾಗ ಏನಾಗ್ತಾ ಇದೆ, ತಳವಾರ ಅಂತ ಬರೆದ್ರೆ ಅವರಿಗೆ ST certificate issue ಆಗೋದು ಆಗ್ತಾ ಇದೆ. ಇದು ಏನಾಗ್ತಾ ಇದೆ, ಮೀಸಲಾತಿ ವಂಚನೆ ಆಗ್ತಾ ಇದೆ. ಅದನ್ನ ಸಮುದಾಯ ತೀವ್ರವಾಗಿ ಖಂಡಿಸ್ತಾ ಬಂದಿದೆ. ಕೂಡಲೇ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಈ ನಕಲಿ ಪ್ರಮಾಣ ಪತ್ರಕ್ಕೆ ಕಡಿವಾಣ ಹಾಕಬೇಕು. ಇಲ್ಲ ಅಂದ್ರೆ ಇಡೀ ರಾಜ್ಯಾದ್ಯಂತ ಈ ಹೋರಾಟನ ನಾವು ಹಂತ ಹಂತವಾಗಿ ತೀವ್ರಗೊಳಿಸ್ತೀವಿ ಅಂತ ಹೇಳಿ ಈ ಮಾಧ್ಯಮಗೋಷ್ಠಿ ಮೂಲಕ ನಾನು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ. ಇನ್ನೊಂದು ಮುಖ್ಯ ವಿಷಯ ಏನಂತಂದ್ರೆ, ನಿನ್ನೆ ನಡೆದಿರ್ತಕ್ಕಂಥ ಘಟನೆ ನೇರ ಮತ್ತು ನಿಷ್ಠುರವಾಗಿ ಮಾತನಾಡ್ತಿರ್ತಕ್ಕಂಥ ಹಿರಿಯ ರಾಜಕಾರಣಿ KN Rajanna ಅವರನ್ನ ಸಚಿವ ಸಂಪುಟದಿಂದ ಕೈಬಿಟ್ಟಿದ್ದಾರೆ. ಇದಕ್ಕೆ ಸಮುದಾಯ ತೀವ್ರವಾಗಿ ಖಂಡಿಸ್ತದೆ. ಯಾಕಂತಂದ್ರೆ ಇದು ಎರಡನೇ ಸಚಿವ ಸ್ಥಾನ ಇವರು ಪಡ್ಕೊಂತ ಇದ್ದಾರೆ ಪರಿಶಿಷ್ಟ ಪಂಗಡದ. ಮೊದಲು ನಾಗೇಂದ್ರ ಅವ್ರದ್ದು, ಎರಡನೇದು ರಾಜಣ್ಣ ಅವ್ರದ್ದು.
ನಾಗೇಂದ್ರ ಅವರು ಮಂತ್ರಿ ಸ್ಥಾನ ತಗೊಂಡಾಗ ಆ ಒಂದು ಏನು ಪರಿಶಿಷ್ಟ ಪಂಗಡದ ಮಂತ್ರಿ ಸ್ಥಾನ ಯಾರಿಗೂ ಕೊಡ್ಲಿಲ್ಲ, ಅದು ಮುಖ್ಯಮಂತ್ರಿಗಳು ತಮ್ಮ ಹತ್ರ ಇಟ್ಕೊಂಡ್ರು. ಈಗ ರಾಜಣ್ಣವರು ಇವರು ನೇರವಾಗಿ ಮಾತಾಡೋದೇ ತಪ್ಪಾಗಿದೆ. ಯಾಕಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮ್ಮ ಅಭಿಪ್ರಾಯವನ್ನು ಎಲ್ಲರೂ ಸ್ಪಷ್ಟವಾಗಿ ಹೇಳುವಂತ ಅಧಿಕಾರ ಇದೆ. ಆಗಿದ್ದಾದ್ರೆ ಏನಿದೆ?
ಈ ಸಂದರ್ಭದಲ್ಲಿ ರಾಚಣ್ಣ ನಾಯಕ, ರಾಮು ನಾಯಕ, ರಾಮಕೃಷ್ಣ ನಾಯಕ ಇದ್ದರು.